ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 27-4-2025ರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 3-2-2005. ಸೇವೆಯನ್ನು ಮಾಡುತ್ತಾ ಉಪರಾಮ್ ಮತ್ತು ಬೇಹದ್ದಿನ ವೃತ್ತಿಯ ಮೂಲಕ ಸದಾ ಸಿದ್ಧರಾಗಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನರಾಗಿ. ಇಂದು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ತನ್ನ ನಾಲ್ಕಾರು ಕಡೆಯ ಕೋಟಿಯಲ್ಲಿ ಕೆಲವರು ಮತ್ತು ಕೆಲವರಲ್ಲಿಯೂ ಸಹ ಕೆಲವರಾದ ಮಕ್ಕಳ ಭಾಗ್ಯ ನೋಡಿ ಸಂತೋಷ ಪಡ್ತಿದ್ದೇವೆ. ಇಂತಹ ವಿಶೇಷ ಭಾಗ್ಯ ಮತ್ಯಾರಿಗೂ ಸಿಗಲು ಸಾಧ್ಯವಿಲ್ಲ. ಪ್ರತಿಯೊಬ್ಬ ಮಗುವಿನ ವಿಶೇಷತೆಯನ್ನು ನೋಡಿ ಹರ್ಷಿತರಾಗ್ತಿದ್ದೇವೆ. ಯಾವ ಮಕ್ಕಳು ಬಾಪ್ದಾದರವರೊಂದಿಗೆ ಹೃದಯದಿಂದ ಸಂಬಂಧ ಜೋಡಿಸಿದ್ದಾರೆ, ಆ ಪ್ರತಿಯೊಬ್ಬ ಮಗುವಿನಲ್ಲಿ ಒಂದಲ್ಲ ಒಂದು ವಿಶೇಷತೆ ಅವಶ್ಯವಾಗಿ ಇದೆ. ಎಲ್ಲದಕ್ಕಿಂತ ಮೊದಲನೆಯ ವಿಶೇಷತೆ ಸಾಧಾರಣ ರೂಪದಲ್ಲಿ ಬಂದಿರುವಂತಹ ತಂದೆಯನ್ನು ತಿಳಿದು ನನ್ನ ಬಾಬಾ ಎಂದು ಒಪ್ಪಿಕೊಂಡರು. ಈ ತಿಳುವಳಿಕೆ ಎಲ್ಲದಕ್ಕಿಂತ ದೊಡ್ಡ ವಿಶೇಷತೆಯಾಗಿದೆ. ನನ್ನ ಬಾಬಾ ಎಂದು ಹೃದಯದಿಂದ ಒಪ್ಪಿಕೊಂಡರು, ತಂದೆಯೂ ಸಹ ನನ್ನ ಮಗು ಎಂದು ಹೇಳಿದರು. ಯಾರೆಲ್ಲ ಹೆಸರಾಂತ ತತ್ವಜ್ಞಾನಿಗಳಿದ್ದಾರೆ, ವಿಜ್ಞಾನದವರು, ಧರ್ಮಾತ್ಮರು ತಿಳಿಯಲು ಸಾಧ್ಯವಾಗಲಿಲ್ಲವೋ ಅದನ್ನು ಸಾಧಾರಣ ಮಕ್ಕಳು ತಿಳಿದುಕೊಂಡರು ಮತ್ತು ತನ್ನ ಅಧಿಕಾರ ಪಡೆದುಕೊಂಡರು. ಯಾರೇ ಬಂದು ಈ ಸಭೆಯ ಮಕ್ಕಳನ್ನು ನೋಡಿದ್ದೇ ಆದರೆ ಇಂತಹ ಮುಗ್ಧ ಮಾತೆಯರು ಈ ಸಾಧಾರಣ ಮಕ್ಕಳು ಇಷ್ಟು ದೊಡ್ಡ ತಂದೆಯನ್ನು ತಿಳಿದುಕೊಂಡಿದ್ದಾರೆಯೇ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಈ ವಿಶೇಷತೆ ಅರ್ಥ ಮಾಡಿಕೊಳ್ಳುವಂಥದ್ದು, ತಂದೆಯನ್ನು ತಿಳಿದುಕೊಂಡು ತನ್ನವರನ್ನಾಗಿ ಮಾಡಿಕೊಳ್ಳುವುದು, ಇದು ತಾವು ಕೋಟಿಯಲ್ಲಿ ಕೆಲವು ಮಕ್ಕಳ ಭಾಗ್ಯವಾಗಿದೆ. ಯಾರೆಲ್ಲ ಮಕ್ಕಳು ಸಮ್ಮುಖದಲ್ಲಿ ಕುಳಿತಿದ್ದೀರಿ ಅಥವಾ ದೂರದಲ್ಲಿ ಕುಳಿತು ಸಮ್ಮುಖದ ಅನುಭವ ಮಾಡ್ತಿದ್ದಾರೆ, ಎಲ್ಲ ಮಕ್ಕಳು ಮನಸ್ಸಿನಿಂದ ತಂದೆಯನ್ನು ತಿಳಿದುಕೊಂಡಿದ್ದಾರೆ. ತಿಳಿದುಕೊಂಡಿದ್ದೀರೋ ಅಥವಾ ತಿಳಿದುಕೊಳ್ಳುತ್ತಿದ್ದೀರೋ?
ಯಾರು ತಿಳಿದುಕೊಂಡಿದ್ದೀರಿ ಅವರು ಕೈ ಎತ್ತಿ. ತಿಳಿದುಕೊಂಡಿದ್ದೀರಾ? ಒಳ್ಳೆಯದು. ಬಾಪ್ದಾದರವರು ತಿಳಿದುಕೊಳ್ಳುವ ವಿಶೇಷತೆಯನ್ನು ಹೊಂದಿರುವ ಪ್ರತಿಯೊಬ್ಬ ಮಗುವಿಗೆ ಶುಭಾಶಯ ನೀಡುತ್ತಿದ್ದೇವೆ. ವಾಹ್ ಭಾಗ್ಯವಾನ್ ಮಕ್ಕಳೇ ವಾಹ್! ಅರಿತುಕೊಳ್ಳುವ ಮೂರನೆಯ ನೇತ್ರ ಪ್ರಾಪ್ತಿ ಮಾಡಿಕೊಂಡಿರಿ. ಮಕ್ಕಳ ಹೃದಯದ ಗೀತೆ ಬಾಪ್ದಾದ ಕೇಳ್ತಿದ್ದೇವೆ. ಅದು ಯಾವ ಗೀತೆ? ಯಾರನ್ನು ಪಡೆಯಬೇಕಾಗಿತ್ತೋ ಅವರನ್ನು ಪಡೆದೆವು. ತಂದೆಯೂ ಸಹ ಓ ಮುದ್ದಾದ ಮಕ್ಕಳೇ, ಏನನ್ನು ತಂದೆಯಿಂದ ಪಡೆಯಬೇಕಾಗಿತ್ತೋ ಅದನ್ನು ಪಡೆದುಕೊಂಡಿದ್ದೀರಿ ಎಂದು ಹೇಳ್ತಾರೆ. ಪ್ರತಿಯೊಬ್ಬ ಮಗುವು ಅನೇಕ ಆತ್ಮೀಯ ಖಜಾನೆಗೆ ಬಾಲಕರೇ ಮಾಲೀಕರಾದಿರಿ. ಈ ದಿನ ಬಾಪ್ದಾದ ಖಜಾನೆಗೆ ಮಾಲೀಕರಾದ ಮಕ್ಕಳ ಖಜಾನೆಯ ಲೆಕ್ಕವನ್ನು ನೋಡುತ್ತಿದ್ದೆವು. ತಂದೆ ಖಜಾನೆಯನ್ನಂತೂ ಎಲ್ಲರಿಗೆ ಒಂದೇ ರೂಪದಲ್ಲಿ ಒಂದೇ ರೀತಿಯಾಗಿ ಕೊಟ್ಟಿದ್ದೇವೆ. ಕೆಲವರಿಗೆ ಪದಮದಷ್ಟು, ಕೆಲವರಿಗೆ ಲಕ್ಷದಷ್ಟು ಕೊಟ್ಟಿಲ್ಲ. ಆದರೆ ಖಜಾನೆಯನ್ನು ತಿಳಿದುಕೊಳ್ಳುವುದು ಮತ್ತು ಪ್ರಾಪ್ತಿ ಮಾಡಿಕೊಳ್ಳುವುದು ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಲ್ಲಿ ನಂಬರ್ ವಾರ್ ಇದ್ದೀರಿ. ಬಾಪ್ದಾದರವರು ಇತ್ತೀಚಿನ ದಿನಗಳಲ್ಲಿ ಮತ್ತೆ ಮತ್ತೆ ಭಿನ್ನ ಭಿನ್ನ ಪ್ರಕಾರದಿಂದ ಮಕ್ಕಳಿಗೆ ಗಮನಕ್ಕೆ ತರಿಸುತ್ತಿದ್ದೇವೆ. ಸಮಯದ ಸಮೀಪತೆ ನೋಡಿ ಸೂಕ್ಷ್ಮ ವಿಶಾಲ ಬುದ್ಧಿಯಿಂದ ತಮ್ಮನ್ನು ತಾವೇ ಪರಿಶೀಲನೆ ಮಾಡಿಕೊಳ್ಳಿ. ನನಗೇನು ಸಿಕ್ಕಿದೆ, ನಾನು ಏನನ್ನು ಪಡೆದುಕೊಂಡೆನು ಮತ್ತು ನಿರಂತರವಾಗಿ ಆ ಖಜಾನೆಯಲ್ಲಿ ಪಾಲನೆಯನ್ನು ಪಡೆಯುತ್ತಿದ್ದೇನೆಯೇ? ಈ ಪರಿಶೀಲನೆ ಬಹಳ ಅವಶ್ಯಕತೆ ಇದೆ. ಏಕೆಂದರೆ ಮಾಯೆ ವರ್ತಮಾನ ಸಮಯದಲ್ಲಿ ಭಿನ್ನ ಭಿನ್ನ ರಾಯಲ್ ರೂಪದಲ್ಲಿ ಹುಡುಗಾಟಿಕೆ ಮತ್ತು ರಾಯಲ್ ರೂಪದಿಂದ ಆಲಸ್ಯವನ್ನು ಪ್ರಯೋಗ ಮಾಡ್ತಾ ಇದೆ. ಆದ್ದರಿಂದ ಸದಾ ತಮ್ಮ ಪರಿಶೀಲನೆ ಮಾಡಿಕೊಳ್ತಾ ಇರಿ. ಇಷ್ಟೊಂದು ಗಮನದಿಂದ ಹುಡುಗಾಟಿಕೆಯ ರೂಪದಿಂದ ಮಾಡಿಕೊಳ್ಳಬೇಡಿ. ಕೆಟ್ಟದ್ದನ್ನು ಮಾಡಿಲ್ಲ, ದುಃಖವನ್ನು ನೀಡಿಲ್ಲ, ಕೆಟ್ಟ ದೃಷ್ಟಿ ಇರಲಿಲ್ಲ, ಈ ಪರಿಶೀಲನೆಯಂತೂ ಆಗಿದೆ. ಆದರೆ ತುಂಬಾ ಒಳ್ಳೆಯದನ್ನು ಏನು ಮಾಡಿದಿರಿ? ಸದಾ ಆತ್ಮಿಕ ದೃಷ್ಟಿ ಸ್ವಾಭಾವಿಕವಾಗಿತ್ತೋ ಅಥವಾ ವಿಸ್ಮೃತಿ ಸ್ಮೃತಿಯ ಆಟ ಆಡಿದ್ದೀರಾ? ಎಷ್ಟು ಜನರಿಗೆ ಶುಭ ಭಾವನೆ, ಶುಭ ಕಾಮನೆ, ಆಶೀರ್ವಾದ ನೀಡಿದಿರಿ? ಇಂತಹ ಜಮಾ ಖಾತೆ ಎಷ್ಟು ಮತ್ತು ಯಾವ ರೀತಿಯದ್ದಾಗಿತ್ತು? ಏಕೆಂದರೆ ಜಮಾದ ಖಾತೆಯನ್ನು ಕೇವಲ ಈಗ ಮಾತ್ರವೇ ಮಾಡಿಕೊಳ್ಳಲು ಸಾಧ್ಯ ಎಂಬುದನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಈ ಸಮಯದ ಜಮಾದ ಖಾತೆ ಈ ಪೂರ್ಣ ಸೀಸನ್ ಜಮಾ ಮಾಡಿಕೊಂಡಿದ್ದೀರಾ? ನಂತರ ಜಮಾದ ಪ್ರಮಾಣ ರಾಜ್ಯ ಭಾಗ್ಯ ಮತ್ತು ಪೂಜ್ಯ ದೇವಿ ದೇವತೆಗಳಾಗುವುದಾಗಿದೆ. ಜಮಾ ಕಡಿಮೆಯಾಯಿತೆಂದರೆ ರಾಜ್ಯಭಾಗ್ಯವೂ ಕಡಿಮೆಯಾಗ್ತದೆ ಮತ್ತು ಪೂಜ್ಯರಾಗುವುದರಲ್ಲಿಯೂ ಸಹ ನಂಬರ್ ವಾರ್ ಆಗ್ತೀರಿ. ಜಮಾ ಕಡಿಮೆ ಆಯಿತೆಂದರೆ ಪೂಜ್ಯರಾಗುವುದು ಕಡಿಮೆ. ವಿಧಿಪೂರ್ವಕವಾಗಿ ಜಮಾ ಇಲ್ಲವೆಂದರೆ ಪೂಜೆಯೂ ಸಹ ವಿಧಿಪೂರ್ವಕವಾಗಿ ಆಗುವುದಿಲ್ಲ. ಆಗಾಗ ವಿಧಿಪೂರ್ವಕವಾಗಿದ್ದರೆ ಪೂಜೆಯೂ ಸಹ ಹಾಗೂ ಪದವಿಯೂ ಸಹ ಆಗಾಗ ಲಭಿಸ್ತದೆ. ಆದ್ದರಿಂದ ಬಾಪ್ದಾದರವರಿಗೆ ಪ್ರತಿಯೊಬ್ಬ ಮಗುವಿನೊಂದಿಗೆ ಅಪಾರ ಪ್ರೀತಿ ಇದೆ. ಪ್ರತಿಯೊಬ್ಬ ಮಗು ಸಂಪನ್ನನಾಗಿ ಸಮಾನರಾಗಲಿ ಎಂಬುದನ್ನು ಬಾಪ್ದಾದ ಬಯಸ್ತೇವೆ. ಸೇವೆಯನ್ನು ಮಾಡಿ, ಆದರೆ ಸೇವೆಯಲ್ಲಿಯೂ ಸಹ ಉಪರಾಮ್.
ಮೆಜಾರಿಟಿ ಮಕ್ಕಳ ಯೋಗ ಅರ್ಥಾತ್ ನೆನಪಿನ ವಿಷಯದಲ್ಲಿ ಅಭಿರುಚಿ ಅಥವಾ ಸೇವೆಯಲ್ಲಿ ಗಮನ ಕಡಿಮೆ ಇದೆ. ಇದನ್ನು ಬಾಪ್ದಾದ ನೋಡಿದ್ದೇವೆ. ನೆನಪಿಲ್ಲದೆ ಸೇವೆ ಹೆಚ್ಚಾಗಿದೆ ಎಂದರೆ ಅದರಲ್ಲಿ ಹದ್ದಿನದ್ದು ಬಂದು ಬಿಡ್ತದೆ, ಉಪರಾಮವೃತ್ತಿ ಇರೋದಿಲ್ಲ. ಹೆಸರು ಮತ್ತು ಸ್ಥಾನ ಮಾನ ಬೆರಿಕೆಯಾಗ್ತದೆ, ಬೇಹದ್ದಿನ ವೈರಾಗ್ಯ ವೃತ್ತಿ ಕಡಿಮೆ ಆಗ್ತದೆ. ಆದ್ದರಿಂದ ಬಾಪ್ದಾದ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿಯೂ ಕೆಲವರಾದ ನನ್ನ ಮಕ್ಕಳು ಈಗಲೇ ಸದಾ ಸಿದ್ಧರಾಗಲು ಬಯಸ್ತೇವೆ. ಏಕೆ? ಸಮಯ ಬಂದಾಗ ಆಗುತ್ತೇವೆಂದು ಕೆಲವರು ಈ ರೀತಿ ಯೋಚಿಸ್ತಾರೆ. ಆದರೆ ಸಮಯ ತಮ್ಮ ರಚನೆಯಾಗಿದೆ. ನಿಮ್ಮ ರಚನೆಯನ್ನು ಶಿಕ್ಷಕನನ್ನಾಗಿ ಮಾಡಿಕೊಳ್ಳುತ್ತೀರೇನು? ಬಹಳ ಕಾಲದ ಲೆಕ್ಕ, ಬಹಳ ಕಾಲದ ಸಂಪನ್ನತೆಯ, ಬಹಳ ಕಾಲದ ಪ್ರಾಪ್ತಿಯನ್ನು ಮಾಡಿಸಿದ್ದೇ ಆದರೆ ಸಮಯದ ಸಮೀಪತೆಯ ಪ್ರಮಾಣ ಬಹಳ ಕಾಲದ ಜಮಾ ಮಾಡಿಕೊಳ್ಳುವುದು ಅವಶ್ಯಕತೆ ಇದೆ. ಆನಂತರ ದೂರು ಕೊಡಬೇಡಿ, ಇನ್ನೂ ಬಹಳ ಸಮಯವಿದೆ ಎಂದು ತಿಳಿದುಕೊಂಡೆವು ಎಂದು ಹೇಳಬೇಡಿ. ಈಗಿನಿಂದಲೇ ಬಹಳ ಕಾಲದ ಗಮನವನ್ನು ಇಟ್ಟುಕೊಳ್ಳಿ. ತಿಳಿಯಿತೆ? Attention please. ಒಬ್ಬ ಮಗುವಿನಲ್ಲಿಯೂ ಸಹ ಯಾವುದೇ ಒಂದು ಸಬ್ಜೆಕ್ಟಿನ ಬಲಹೀನತೆ ಇರಬಾರದು ಎಂಬುದನ್ನು ಬಾಪ್ದಾದ ಬಯಸ್ತೇವೆ. ಬ್ರಹ್ಮ ತಂದೆಯೊಂದಿಗೆ ಪ್ರೀತಿ ಇದೆಯಲ್ಲವೇ? ಬ್ರಹ್ಮ ತಂದೆಯ ಜೊತೆ ಪ್ರೀತಿಯ ಮರುಪಾವತಿಯಾಗಿ ಕೊಡುತ್ತೀರಲ್ಲವೇ? ಪ್ರೀತಿಯ ಮರುಪಾವತಿಯಾಗಿ ತನ್ನ ಬಲಹೀನತೆಯನ್ನು ಪರಿಶೀಲನೆ ಮಾಡಿಕೊಂಡು ಅದನ್ನು ಪರಿವರ್ತನೆ ಮಾಡಿಕೊಳ್ಳಬೇಕಾಗಿದೆ. ತನ್ನನ್ನು ತಾನು ಪರಿವರ್ತನೆ ಮಾಡಿಕೊಳ್ಳುವುದೇ ಮರುಪಾವತಿಯಾಗಿದೆ. ಮರುಪಾವತಿ ಕೊಡುವ ಸಾಹಸವಿದೆಯೇ? ಅಂದರೆ ರಿಟರ್ನ್ ಕೊಡುವ ಸಾಹಸವಿದೆಯೇ? ಕೈಯಂತೂ ಎತ್ತುತ್ತೀರಿ, ಬಹಳ ಖುಷಿ ಪಡಿಸುತ್ತೀರಿ. ಕೈಯನ್ನು ನೋಡಿ ಬಾಪ್ದಾದ ಸಂತೋಷ ಪಡ್ತೇವೆ. ಈಗ ಹೃದಯದಿಂದ ಪಕ್ಕಾ 1% ಸಹ ಕಡಿಮೆ ಇರಬಾರದು. ಪಕ್ಕಾ ವ್ರತ ತೆಗೆದುಕೊಳ್ಳಿ, ರಿಟರ್ನ್ ಕೊಡಲೇಬೇಕು. ತಮ್ಮನ್ನು ತಾವು ಟರ್ನ್ ಮಾಡಿಕೊಳ್ಳಬೇಕಾಗಿದೆ. ಈಗ ಶಿವರಾತ್ರಿ ಬರುತ್ತಿದೆಯಲ್ಲವೇ? ಬಹಳ ಪ್ರೀತಿಯಿಂದ ಎಲ್ಲ ಮಕ್ಕಳು ಉಮಂಗದಿಂದ ತಂದೆಯ ಜಯಂತಿ, ತನ್ನ ಜಯಂತಿಯನ್ನು ಆಚರಿಸುವುದಕ್ಕೂ ಬರುತ್ತಿದೆ. ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ಸೇವೆಯ ಯೋಜನೆಯನ್ನಂತೂ ಬಹಳ ಚೆನ್ನಾಗಿ ಮಾಡ್ತೀರಿ. ಬಾಪ್ತಾದರವರಿಗೆ ಸಂತೋಷವಾಗ್ತದೆ. ಆದರೆ ಆದರೆ ಎಂದು ಹೇಳುವುದು ಇಷ್ಟವಾಗೋದಿಲ್ಲ. ಜಗದಂಬಾ ತಾಯಿ ಆದರೆ ಎಂಬ ಶಬ್ದವನ್ನು ಸಿಂಧಿ ಭಾಷೆಯಲ್ಲಿ ಹೇಳುತ್ತಿದ್ದರು. ಲೇಕಿನ್ ಕಿನ್ ಎಂದು ಕೊಳಕಿಗೆ ಹೇಳಲಾಗ್ತದೆ. ಲೇಕಿನ್ ಆದರೆ ಎಂದು ಹೇಳುವುದು ಚೆನ್ನಾಗಿರೋದಿಲ್ಲ, ಆದರೂ ಹೇಳಬೇಕಾಗ್ತದೆ. ಹೇಗೆ ಸೇವೆಯ ಯೋಜನೆಯನ್ನು ಮಾಡಿದ್ದೀರಿ ಮತ್ತು ಮಾಡುತ್ತೀರಿ, ಆದರೂ ಈ ವ್ರತವನ್ನು ಕೈಗೊಳ್ಳುವ ಯೋಜನೆಯನ್ನು ಮಾಡಬೇಕು. ಮರುಪಾವತಿ ಕೊಡಲೇಬೇಕು. ಏಕೆಂದರೆ ಬಾಪ್ದಾದ ಅಥವಾ ಯಾರಾದರೂ ಹೇಗಿದ್ದೀರಿ ಎಂದು ಕೇಳಿದರೆ ಮೆಜಾರಿಟಿ ಇದೇ ಉತ್ತರ ಬರ್ತದೆ, ಬಹಳ ಚೆನ್ನಾಗಿದ್ದೇವೆ. ಆದರೆ ಬಾಪ್ದಾದ ಎಷ್ಟು ಹೇಳ್ತಾರೋ ಅಷ್ಟಿಲ್ಲ. ಈಗ ಉತ್ತರವನ್ನು ಬಾಪ್ತಾದರವರು ಏನು ಬಯಸುತ್ತಿದ್ದೇವೆಯೋ ಅಷ್ಟಿರಬೇಕು. ಬಾಪ್ತಾದರವರು ಏನನ್ನು ಬಯಸುತ್ತೇವೆಯೋ ಆ ಲಿಸ್ಟನ್ನು ತೆಗೆಯಿರಿ. ಬಾಪ್ದಾದ ಇದನ್ನು ಇಷ್ಟಪಡ್ತಾರೆ, ಅದು ಇದೆಯೇ ಅಥವಾ ಇಲ್ಲವೇ? ಪ್ರಪಂಚದವರು ತಾವು ಪೂರ್ವಜರ ಮೂಲಕ ಯುಕ್ತಿಯನ್ನು ಬಯಸುತ್ತಾರೆ, ಕೂಗುತ್ತಿದ್ದಾರೆ, ಮುಕ್ತಿಯನ್ನು ಕೊಡಿ.
ಮುಕ್ತಿಯನ್ನು ಕೊಡಿ ಎಂದು. ಎಲ್ಲಿಯವರೆಗೂ ಮೆಜಾರಿಟಿ ಮಕ್ಕಳು ತನ್ನ ಹಳೆಯ ಸಂಸ್ಕಾರ ಯಾವುದನ್ನು ತಾವು ಸ್ವಭಾವ ಎಂದು ಹೇಳ್ತಿರೋ, ಸ್ವಾಭಾವಿಕ ಅಲ್ಲ, ಸ್ವಭಾವದಲ್ಲಿ ಅದರಲ್ಲಿ ಸ್ವಲ್ಪವಾದರೂ ಹಳೆಯದೇನಾದರೂ ಉಳಿದುಕೊಂಡಿದೆ, ಸಮಾಪ್ತಿಯಾಗಿಲ್ಲವೆಂದರೆ ಸರ್ವ ಆತ್ಮರಿಗೆ ಮುಕ್ತಿ ಸಿಗಲು ಸಾಧ್ಯವಿಲ್ಲ. ಹೇ ಮುಕ್ತಿದಾತನ ಮಕ್ಕಳೇ, ಮಾಸ್ಟರ್ ಮುಕ್ತಿದಾತರೇ, ಈಗ ತನ್ನನ್ನು ಮುಕ್ತನನ್ನಾಗಿ ಮಾಡಿಕೊಂಡಿದ್ದೇ ಆದರೆ ಸರ್ವ ಆತ್ಮಗಳಿಗೆ ಮುಕ್ತಿಯ ಬಾಗಿಲು ತೆರೆದು ಬಿಡುತ್ತದೆ ಎಂದು ಬಾಪ್ದಾದ ಹೇಳ್ತೇವೆ. ಗೇಟಿನ ಬೀಗದ ಕೈ ಯಾವುದು ಎಂದು ಹೇಳಿದ್ದೇವಲ್ಲವೇ? ಬೇಹದ್ದಿನ ವೈರಾಗ್ಯ. ಪ್ರವೃತ್ತಿಯವರಿಗೆ ಕಮಲಪುಷ್ಪ ಸಮಾನರಾಗಿ ಎಲ್ಲವನ್ನೂ ಮಾಡ್ತಾ ಇದ್ದರೂ ನಾನು ಮಾಡ್ತಾ ಇದ್ದೇನೆ ಎಂಬುದರಿಂದ ಮುಕ್ತರಾಗಿ ಭಿನ್ನರಾಗಿ ಸಾಧನಗಳಿಗೂ ವಶರಾಗದೆ ಸ್ಥಾನಮಾನಕ್ಕೂ ವಶರಾಗದೆ ಎಲ್ಲ ಕಾರ್ಯಗಳನ್ನು ಮಾಡಿ ಎಂದು ಭಾಷಣದಲ್ಲಿ ಹೇಳ್ತೀರಿ. ಸ್ವಲ್ಪವಾದರೂ ಸ್ಥಾನಮಾನ ಸಿಗಲಿ ಎಂಬುದು ಮಾಯೆಯ ವಿರೋಧವಾಗಿದೆ. ಭಿನ್ನ ಮತ್ತು ತಂದೆಗೆ ಪ್ರಿಯರೂ ಆಗಬೇಕು. ಕಷ್ಟವೇನು? ನ್ಯಾರ ಮತ್ತು ಪ್ಯಾರ ಆಗುವುದು ಯಾರಿಗೆ ಸಹಜವೋ ಅವರು ಕೈ ಎತ್ತಿ, ಯಾರಿಗೆ ಕಷ್ಟವೆನಿಸುವುದಿಲ್ಲವೋ ಅವರು ಶಿವರಾತ್ರಿಯೊಳಗೆ ಸಂಪನ್ನರಾಗ್ತೀರಿ. ಕಷ್ಟವಿಲ್ಲವೆಂದರೆ ಅಷ್ಟರೊಳಗೆ ಸಂಪನ್ನರಾಗಲೇಬೇಕು, ಬ್ರಹ್ಮ ತಂದೆಯ ಸಮಾನರಾಗಲೇಬೇಕು. ಸಂಕಲ್ಪದಲ್ಲಿ, ಮಾತಿನಲ್ಲಿ, ಸೇವೆಯಲ್ಲಿ, ಸಂಬಂಧ ಸಂಪರ್ಕದಲ್ಲಿ ಎಲ್ಲದರಲ್ಲಿಯೂ ತಂದೆಯ ಸಮಾನ. ಬ್ರಹ್ಮ ತಂದೆ ಮತ್ತು ದಾದಾ, ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್, ಇವರೊಂದಿಗೆ ಬಹಳ 100%, 100ಕ್ಕೆ 100%ಗಿಂತಲೂ ಹೆಚ್ಚು ಪ್ರೀತಿ ಇದೆ ಎನ್ನುವವರು ಕೈ ಎತ್ತಿ. ಖುಷಿಪಡಿಸಬೇಡಿ, ಕೇವಲ ಈಗೀಗ ಖುಷಿಪಡಿಸಬೇಡಿ, ಎಲ್ಲರೂ ಕೈ ಎತ್ತುತ್ತಿದ್ದಾರೆ. ಟಿವಿಯಲ್ಲಿ ರೆಕಾರ್ಡ್ ಮಾಡುತ್ತಿದ್ದೀರಲ್ಲವೇ? ಶಿವರಾತ್ರಿಯಂದು ಟಿವಿಯನ್ನು ನೋಡ್ತೇವೆ ಮತ್ತು ಲೆಕ್ಕ ತೆಗೆದುಕೊಳ್ತೇವೆ, ಸರಿಯೇ? ಸ್ವಲ್ಪವೂ ಸಮಾನತೆಯಲ್ಲಿ ಅಂತರವಿರಬಾರದು. ಪ್ರೀತಿಯ ಹಿಂದೆ ಬಲಿಹಾರಿಯಾಗುವುದು ದೊಡ್ಡ ಮಾತೇನು? ಪ್ರಪಂಚದವರಾದರೂ ಅಶುದ್ಧ ಪ್ರೀತಿಯ ಹಿಂದೆ ಜೀವನವನ್ನು ಕೊಡಲು ಸಿದ್ಧರಾಗ್ತಾರೆ. ಬಾಪ್ತಾದಾರವರಾದರೂ ನಿಮ್ಮಲ್ಲಿ ಕೊಳಕನ್ನು ನನಗೆ ಕೊಟ್ಬಿಡಿ ಅಷ್ಟೇ ಎಂದು ಕೇಳಿಕೊಳ್ಳುತ್ತಿದ್ದೇವೆ. ಒಳ್ಳೆಯ ವಸ್ತುವನ್ನು ಕೊಡಬೇಡಿ, ಕೊಳಕನ್ನು ಕೊಡಿ. ಬಲಹೀನತೆ, ಕೊರತೆಗಳು ಎಂದು ಕೇಳಿಕೊಳ್ಳುತ್ತಿದ್ದೇವೆ. ಒಳ್ಳೆಯ ವಸ್ತುವನ್ನು ಕೊಡಬೇಡಿ, ಕೊಳಕನ್ನು ಬಲಿ ಕೊಡುವುದು ಯಾವ ದೊಡ್ಡ ಮಾತು? ಪರಿಸ್ಥಿತಿಗಳೆಲ್ಲವೂ ಸಮಾಪ್ತಿಯಾಗ್ತದೆ, ಸ್ವಸ್ಥಿತಿ ಶ್ರೇಷ್ಠವಾಗ್ತದೆ. ಪರಿಸ್ಥಿತಿ ಇದಾಗಿತ್ತು ಎಂದು ಹೇಳ್ತಿರಲ್ಲವೇ? ಅಲುಗಾಡಿಸುವ ಪರಸ್ಥಿತಿಯ ಹೆಸರೇ ಇರಬಾರದು. ಸ್ವಸ್ಥಿತಿ ಶಕ್ತಿಶಾಲಿಯಾಗಿರಲಿ. ಸಮಾಪ್ತಿಯ ಪರದೆಯನ್ನು ತೆರೆದಿದ್ದೇ ಆದರೆ ಏನು ಕಂಡುಬರಬೇಕು? ಹೊಳೆಯುತ್ತಿರುವಂತಹ ಸೂಕ್ಷ್ಮ ದೇವತೆ ಕಂಡುಬರಲಿ. ಎಲ್ಲ ಮಕ್ಕಳು ಹೊಳೆಯುತ್ತಿರುವುದೇ ಕಂಡುಬರಲಿ. ಆದ್ದರಿಂದ ಇದುವರೆಗೂ ಪರದೆಯನ್ನು ತೆರೆದಿಲ್ಲ. ಪ್ರಪಂಚದವರು ಪರದೆಯನ್ನು ತೆರೆಯಿರಿ, ಪರದೆಯನ್ನು ತೆರೆಯಿರಿ ಎಂದು ಚೀರಾಡುತ್ತಿದ್ದಾರೆ. ಅಂದಾಗ ನಿಮ್ಮ ಯೋಜನೆಯನ್ನು ನೀವೇ ಮಾಡಿಕೊಳ್ಳಿ. ಪ್ಲಾನ್ ಮಾಡುವುದನ್ನು ಮಾಡಿರುವುದನ್ನು ಕೊಟ್ಟರೆ ಅನೇಕ ಮಾತುಗಳು ಬರ್ತವೆ. ತಮ್ಮ ಪ್ಲಾನ್ ತಮ್ಮ ಸಾಹಸದಿಂದಲೇ ಮಾಡಿಕೊಳ್ಳಿ. ದೃಢತೆಯ ಬೀಗದ ಕೈಯನ್ನು ಹಾಕಿದ್ದೇ ಆದರೆ ಸಫಲತೆ ಸಿಗ್ತದೆ. ದೃಢ ಸಂಕಲ್ಪವನ್ನು ಮಾಡಿದ್ದೇ ಆದರೆ ಬಾಪ್ದಾದ ಖುಷಿಯಾಗುತ್ತಿದ್ದೇವೆ, ವಾಹ್ ಮಕ್ಕಳೇ ವಾಹ್ ಎಂದು. ದೃಢ ಸಂಕಲ್ಪ ಮಾಡಿದಿರಿ, ಆದರೆ ದೃಢತೆಯಲ್ಲಿ ಸ್ವಲ್ಪ ಸ್ವಲ್ಪ ಹುಡುಗಾಟಿಕೆ ಬೆರಕೆಯಾಗ್ತದೆ. ಆದ್ದರಿಂದ ಸಫಲತೆಯೂ ಸಹ ಕೆಲವೊಮ್ಮೆ ಅರ್ಧ, ಕೆಲವೊಮ್ಮೆ 0.75% ಆಗ್ತದೆ. ಹೇಗೆ ಪ್ರೀತಿ 100% ಇದೆಯೋ ಹಾಗೆಯೇ ಪುರುಷಾರ್ಥದಲ್ಲಿ ಸಂಪನ್ನತೆಯಲ್ಲಿಯೂ ಸಹ 100% ಇರಲಿ, ಇನ್ನೂ ಹೆಚ್ಚಾಗಿಯೇ ಇರಲಿ, ಆದರೆ ಕಡಿಮೆ ಇರಬಾರದು. ಒಪ್ಪಿಗೆಯೇ? ಒಪ್ಪಿಗೆಯೇ? ಶಿವರಾತ್ರಿಯೆಂದು ಹೆಗ್ಗಳಿಕೆಯನ್ನು ತೋರಿಸುತ್ತೀರಲ್ಲವೇ? ಆಗಲೇಬೇಕು. ನಾವಾಗಲಿಲ್ಲವೆಂದರೆ ಯಾರಾಗ್ತಾರೆ? ಈ ನಿಶ್ಚಯವನ್ನಿಟ್ಟುಕೊಳ್ಳಿ. ನಾವೇ ಆಗಿದ್ದೆವು, ನಾವೇ ಆಗಿದ್ದೇವೆ, ಮತ್ತೆ ನಾವೇ ಆಗ್ತೇವೆ. ಈ ನಿಶ್ಚಯ ವಿಜಯಿಯನ್ನಾಗಿ ಮಾಡ್ತದೆ. ಪರದರ್ಶನ ಮಾಡಬೇಡಿ, ತನ್ನನ್ನೇ ನೋಡಿಕೊಳ್ಳಿ. ಕೆಲವು ಮಕ್ಕಳು ಆತ್ಮೀಯ ವಾರ್ತಾಲಾಪವನ್ನು ಮಾಡ್ತಾರೆ. ಇವರನ್ನು ಸ್ವಲ್ಪ ಸರಿ ಮಾಡಿಬಿಡಿ, ನಂತರ ನಾನು ಸರಿಯಾಗ್ತೇನೆ, ಸ್ವಲ್ಪ ಬದಲಾವಣೆ ಮಾಡಿ, ಆಗ ನಾನು ಬದಲಾವಣೆ ಆಗ್ತೇನೆ. ಆದರೂ ಅವರೂ ಬದಲಾಗೋದಿಲ್ಲ, ನೀವು ಬದಲಾಗೋದಿಲ್ಲ. ನಿಮ್ಮನ್ನು ನೀವು ಬದಲಾವಣೆ ಮಾಡಿಕೊಂಡಿದ್ದೇ ಆದರೆ ಅವರು ಬದಲಾಗ್ತಾರೆ. ಈ ರೀತಿ ಇದ್ದರೆ ಹೀಗಾಗ್ತದೆ ಎಂದು ಯಾವುದೇ ಆಧಾರವನ್ನಿಟ್ಟುಕೊಳ್ಳಬೇಡಿ. ನಾನು ಮಾಡಬೇಕಾಗಿದೆ. ಒಳ್ಳೆಯದು. ಯಾರು ಮೊದಲನೆಯ ಬಾರಿಗೆ ಬಂದಿದ್ದೀರಿ ಅವ್ರ ಕೈ ಎತ್ತಿ. ಯಾರು ಮೊದಲನೆಯ ಬಾರಿಗೆ ಬಂದಿದ್ದೀರಿ, ಕಡಿಮೆ ಸಮಯದಲ್ಲಿ ಬಂದಿದ್ದೀರಿ, ಅದರಿಂದ ತೀವ್ರ ಪುರುಷಾರ್ಥ ಮಾಡಿ. Last so fast, fast so first ಎಂದು ವಿಶೇಷವಾಗಿ ಬಾಪ್ದಾದ ಹೇಳ್ತೇವೆ. ಏಕೆಂದರೆ ಈಗ ಮ್ಯೂಸಿಕಲ್ ಚೇರ್ ಆಗಿದೆ, ಇದರಲ್ಲಿ ಯಾರದ್ದು ಗೆಲುವಿದೆ ಎಂಬುದರ ಫಲಿತಾಂಶ ಹೊರ ಬಂದಿಲ್ಲ. ತಡವಾಗಿ ಬಂದಿದ್ದೀರಿ, ಆದರೆ ವೇಗವಾಗಿ ಹೋಗೋದರಿಂದ ತಲುಪ್ತೀರಿ. ಕೇವಲ ತಮ್ಮನ್ನು ತಾವು ಅಮೃತ ವೇಳೆಯಲ್ಲಿ ಅಮರ ಭವದ ವರದಾನದ ನೆನಪು ತರಿಸಿಕೊಳ್ಳಿ. ಒಳ್ಳೆಯದು. ಕೆಲವರು ದೂರದಿಂದ, ಕೆಲವರು ಸಮೀಪದಿಂದ ಬಂದಿದ್ದೀರಿ. ಭಲೆ ಬನ್ನಿ, ನಿಮ್ಮ ಮನೆಯಾಗಿದೆ, ಸಂಘಟನೆ ಚೆನ್ನಾಗಿರುತ್ತದೆ ಎಂದು ಬಾಪ್ದಾದ ಹೇಳ್ತೇವೆ. ಟಿವಿಯಲ್ಲಿ ನೋಡುತ್ತೀರಲ್ಲವೇ? ತುಂಬಿರುವಂತಹ ಸಭೆಯನ್ನು ನೋಡೋದಕ್ಕೆ ಚೆನ್ನಾಗಿರ್ತದೆ ಅಲ್ಲವೇ? ಒಳ್ಳೆಯದು. ಸದಾ ಸಿದ್ಧರೇ, ಎವರೆಡಿಯ ಪಾಠವನ್ನು ಓದುತ್ತೀರಲ್ಲವೇ? ಒಳ್ಳೆಯದು. ಈಗ ಏನು ಮಾಡಬೇಕು? ಮಧುಬನದವರು ಕೈ ಎತ್ತಿ. ಬಹಳಷ್ಟು ಮಂದಿ ಇದ್ದೀರಿ. ಮಧುಬನದವರು ಮನೆ ಮಕ್ಕಳಾಗಿದ್ದೀರಿ. ಅನ್ಯರು ಅತಿಥಿಗಳಾಗಿ ಬರ್ತಾರೆ ಮತ್ತು ಹೊರಟು ಹೋಗ್ತಾರೆ. ಆದರೆ ಮಧುಬನದವರು ಮನೆ ಮಕ್ಕಳಾಗಿದ್ದೀರಿ, ಸಮೀಪವೂ ಇದ್ದೀರಿ, ಪ್ರಿಯರೂ ಇದ್ದೀರಿ. ಮಧುಬನದವರನ್ನು ನೋಡಿ ಎಲ್ಲರೂ ಖುಷಿ ಪಡ್ತಾರಲ್ಲವೇ? ಯಾವುದೇ ಸ್ಥಾನಕ್ಕೆ ಮಧುಬನದವರು ಹೋಗ್ತಾರೆಂದರೆ ಎಲ್ಲರೂ ನಿಮ್ಮನ್ನು ಯಾವ ದೃಷ್ಟಿಯಿಂದ ನೋಡ್ತಾರೆ? ವಾಹ್, ಮಧುಬನದಿಂದ ಬಂದಿದ್ದಾರೆ. ಏಕೆಂದರೆ ಮಧುಬನದ ಹೆಸರನ್ನು ಕೇಳಿದ ತಕ್ಷಣ ಮಧುಬನದ ತಂದೆಯ ನೆನಪು ಬರ್ತದೆ. ಆದ್ದರಿಂದ ಮಧುಬನದವರ ಮಹತ್ವಕ್ಕೆ ಇದೆ, ಮಹತ್ವವಿದೆಯೇ? ಖುಷಿಯಾಗುತ್ತೀರಲ್ಲವೇ? ಇಂತಹ ಪ್ರೇಮಪೂರ್ವಕ ಪಾಲನೆಯ ಸ್ಥಾನ ಕೋಟಿಯಲ್ಲಿ ಕೆಲವರಿಗೇ ಸಿಗ್ತದೆ. ಮಧುಬನದಲ್ಲಿಯೇ ಇರಬೇಕೆಂದು ಎಲ್ಲರೂ ಬಯಸ್ತಾರೆ, ಆದರೆ ಇರಲು ಸಾಧ್ಯವೇ?
ತಾವಂತೂ ಮಧುಬನದಲ್ಲಿಯೇ ಇದ್ದೀರಿ ಅಂದಾಗ ಎಷ್ಟು ಚೆನ್ನಾಗಿದೆ. ಮಧುಬನದವರನ್ನು ಎಂದಿಗೂ ಮರೆಯೋದಿಲ್ಲ, ನಮ್ಮನ್ನು ಕೇಳಿಯೇ ಇಲ್ಲ ಎಂದು ತಿಳಿಯುತ್ತಾರೆ. ಆದರೆ ಬಾಪ್ದಾದ ಸದಾ ಹೃದಯದಲ್ಲಿ ತಮ್ಮನ್ನು ವಿಚಾರಿಸಿಕೊಳ್ಳುತ್ತಿರುತ್ತೇವೆ. ಮೊದಲು ಮಧುಬನದವರು ಮಧುಬನದವರೇ ಇಲ್ಲವೆಂದರೆ ಬರುವುದಾದರೂ ಎಲ್ಲಿ? ಸೇವೆಗೆ ನಿಮಿತ್ತರಾಗಿದ್ದೀರಲ್ಲವೇ? ಎಷ್ಟೇ ಸೇವಾಧಾರಿಗಳು ಸಿಗಲಿ, ಆದರೂ ಸಹ ಮಧುಬನದವರು ಅಡಿಪಾಯವಾಗಿದ್ದೀರಿ. ಅಂದಾಗ ಯಾರು ಮೇಲೆ ಜ್ಞಾನ ಸರೋವರದಲ್ಲಿ ಪಾಂಡವ ಭವನದಲ್ಲಿದ್ದೀರೋ ಅವರಿಗೆ ಬಾಪ್ದಾದರವರ ಹೃದಯದ ಆಶೀರ್ವಾದಗಳು ಮತ್ತು ನೆನಪು ಪ್ರೀತಿ ಕೊಡುತ್ತಿದ್ದೇವೆ. ಹೃದಯದ ಆಶೀರ್ವಾದಗಳು ಮತ್ತು ನೆನಪು ಪ್ರೀತಿ ತಿಳಿಸುತ್ತಿದ್ದೇವೆ. ಮಧುಬನದಲ್ಲಿ ಇಲ್ಲಿ ಟೋಲಿಯನ್ನು ಕೊಡುತ್ತೀರೆಂದರೆ ಮೇಲೆ ಸಿಗುತ್ತದೆಯೇ? ಮಧುಬನದವರಿಗೆ ಟೋಲಿಯೂ ಸಿಗ್ತದೆ, ಪ್ರೀತಿಯೂ ಸಿಗ್ತದೆ, ಎರಡೂ ಸಿಗ್ತದೆ. ಆಸ್ಪತ್ರೆಯವರೆಲ್ಲರೂ ಚೆನ್ನಾಗಿದ್ದೀರಾ? ಏಕೆಂದರೆ ಆಸ್ಪತ್ರೆಯದ್ದೂ ಸಹ ವಿಶೇಷ ಪಾತ್ರವಿದೆ. ಮಿಲನಕ್ಕಾಗಿ ಕೆಳಗಡೆ ಬರ್ತಾರೆ, ಕೆಲವರೇ ಬರ್ತಾರೆ. ಆಸ್ಪತ್ರೆಯವರೂ ಸಹ ಬಹಳ ಚೆನ್ನಾಗಿ ಸೇವೆ ಮಾಡ್ತಿದ್ದೀರಿ. ನೋಡಿ, ಸಮಯದಲ್ಲಿ ಆಸ್ಪತ್ರೆಯೇ ಕೆಲಸಕ್ಕೆ ಬರುತ್ತದೆಯಲ್ಲವೇ? ಮತ್ತು ಯಾವಾಗಿನಿಂದ ಆಸ್ಪತ್ರೆ ತೆರೆದಿದೆಯೋ ಆಗಿನಿಂದಲೂ ಎಲ್ಲರ ದೃಷ್ಟಿಯಲ್ಲಿ ಈ ಬ್ರಹ್ಮಕುಮಾರಿಯರು ಕೇವಲ ಜ್ಞಾನ ಕೊಡೋದಿಲ್ಲ, ಆದರೆ ಸಮಯದಲ್ಲಿ ಸಹಯೋಗನೂ ಕೊಡ್ತಾರೆ, ಸಮಾಜ ಸೇವೆಯೂ ಮಾಡ್ತಾರೆ ಎಂಬುದು ಬಂದಿದೆ. ಅಂದಾಗ ಆಸ್ಪತ್ರೆ ನಂತರ ಅಬುಪರ್ವತದಲ್ಲಿ ಈ ವಾಯುಮಂಡಲ ಪರಿವರ್ತನೆಯಾಗ್ತದೆ. ಮೊದಲು ಯಾವ ದೃಷ್ಟಿಯಿಂದ ನೋಡ್ತಿದ್ದರು, ಈಗ ಎಲ್ಲರೂ ಆ ದೃಷ್ಟಿಯಿಂದ ನೋಡೋದಿಲ್ಲ, ಈಗ ಸಹಯೋಗದ ದೃಷ್ಟಿಯಿಂದ ನೋಡ್ತಾರೆ. ಜ್ಞಾನವನ್ನು ಒಪ್ಪಲಿ ಬಿಡಲಿ, ಆದರೆ ಸಹಯೋಗದ ದೃಷ್ಟಿಯಿಂದ ನೋಡ್ತಾರೆ. ಅಂದ ಮೇಲೆ ಆಸ್ಪತ್ರೆಯವರು ಸೇವೆ ಮಾಡಿದಿರಲ್ಲವೇ? ಚೆನ್ನಾಗಿದೆ, ಒಳ್ಳೆಯದು. ಇಂದಿನ ಈ ಮಾತು ನೆನಪಿರಲಿ, ಸಂಪನ್ನರಾಗಲೇಬೇಕಾಗಿದೆ. ಏನೇ ಆಗಲಿ ಸಂಪನ್ನರಾಗಲೇಬೇಕಾಗಿದೆ. ಈ ಗುಂಗಿರಲಿ ಸಂಪನ್ನರಾಗಬೇಕು, ಸಮಾನರಾಗಬೇಕು. ಒಳ್ಳೆಯದು. ನಾಲ್ಕಾರು ಕಡೆಯ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿಯೂ ಕೆಲವರು ಭಾಗ್ಯವಂತರು, ಭಗವಂತನ ಮಕ್ಕಳಾದ ಶ್ರೇಷ್ಠಾತ್ಮಗಳು ಸದಾ ತೀವ್ರ ಪುರುಷಾರ್ಥದ ಮೂಲಕ ಏನು ಯೋಚಿಸುವಿರೋ ಅದನ್ನು ಮಾಡುವವರು, ಶ್ರೇಷ್ಠರಾಗಿ ಆಲೋಚಿಸುವುದು, ಶ್ರೇಷ್ಠವಾಗಿ ಮಾಡುವುದು, ಲಕ್ಷ್ಯ ಮತ್ತು ಲಕ್ಷ್ಯವನ್ನು ಸಮಾನ ಮಾಡಿಕೊಳ್ಳುವಂತಹ ವಿಶೇಷ ಆತ್ಮಗಳಿಗೆ ಸದಾ ಬಹಳ ಕಾಲದ ಪುರುಷಾರ್ಥದ ಮೂಲಕ ರಾಜ್ಯ ಭಾಗ್ಯ ಮತ್ತು ಪೂಜ್ಯರಾಗುವಂತಹ ಶ್ರೇಷ್ಠ ಆತ್ಮಗಳಿಗೆ ಸದಾ ತಂದೆಯ ಸ್ನೇಹದ ರಿಟರ್ನ್ ಆಗಿ ತಮ್ಮನ್ನು ಟರ್ನ್ ಮಾಡಿಕೊಳ್ಳುವಂತಹ ನಂಬರ್ 1 ವಿನ್ ಆಗುವಂತಹ ಭಾಗ್ಯವಂತ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ವಿಶ್ವ ಕಲ್ಯಾಣಕಾರಿಯ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿ ವಿನಾಶದ ಲೀಲೆಯನ್ನು ನೋಡುವಂತಹ ಸಾಕ್ಷಿ ದೃಷ್ಟಾಭವ.
ಅಂತಿಮ ಸಮಯದ ವಿನಾಶದ ಲೀಲೆಯನ್ನು ನೋಡಲು ವಿಶ್ವ ಕಲ್ಯಾಣ ಕಾರ್ಯ ಶ್ರೇಷ್ಠ ಸ್ಥಿತಿ ಬೇಕಾಗಿದೆ. ಯಾವ ಸ್ಥಿತಿಯಲ್ಲಿ ಸ್ಥಿತರಾಗುವುದರಿಂದ ದೇಹದ ಸರ್ವ ಆಕರ್ಷಣೆ ಅರ್ಥಾತ್ ಸಂಬಂಧ, ಪದಾರ್ಥ, ಸಂಸ್ಕಾರ, ಪ್ರಕೃತಿಯ ಹಲ್ಚಲ್ನ ಆಕರ್ಷಣೆಯ ಸಮಾಪ್ತಿಯಾಗ್ತದೆ. ಯಾವಾಗ ಇಂತಹ ಸ್ಥಿತಿಯಾಗ್ತದೆ ಆಗ ಸಾಕ್ಷಿ ದೃಷ್ಟ ಆಗಿ ಶ್ರೇಷ್ಠ ಸ್ಥಾನದಲ್ಲಿ ಸ್ಥಿತರಾಗಿ ಶಾಂತಿಯ ಕಿರಣಗಳನ್ನು ಸರ್ವ ಆತ್ಮಗಳಿಗೆ ಕೊಡಬಹುದು. ಸುವಾಕ್ಯ: ಶಕ್ತಿಶಾಲಿಯಾದರೆ ಮಾಯೆಯ ಫೋರ್ಸ್ ಸಮಾಪ್ತಿಯಾಗುವುದು. ಅವ್ಯಕ್ತ ಸೂಚನೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ. ವರದಾನ ತಂದೆ ಮತ್ತು ನಾವು ವರದಾನಿ ಆತ್ಮರು ಇಬ್ಬರೂ ಕಂಬೈನ್ಡ್ ಆಗಿದ್ದೇವೆ. ವರದಾತ ತಂದೆ ಮತ್ತು ನಾವು ವರದಾನಿ ಆತ್ಮರು ಇಬ್ಬರೂ ಕಂಬೈನ್ಡ್ ಆಗಿದ್ದೇವೆ. ಈ ಸ್ಮೃತಿ ಸದಾ ಇದ್ದಾಗ ಪವಿತ್ರತೆಯ ಛತ್ರಛಾಯೆ ಸ್ವತಃ ಇರ್ತದೆ. ಏಕೆಂದರೆ ಎಲ್ಲ ಸರ್ವಶಕ್ತಿವಂತ ತಂದೆ ಇರ್ತಾರೆ. ಎಲ್ಲಿ ಸರ್ವಶಕ್ತಿವಂತ ತಂದೆ ಇರ್ತಾರೆ ಅಲ್ಲಿ ಅಪವಿತ್ರತೆ ಸ್ವಪ್ನದಲ್ಲಿಯೂ ಬರಲು ಸಾಧ್ಯವಿಲ್ಲ. ಸದಾ ತಂದೆ ಮತ್ತು ನೀವು ಯುಗಲ ರೂಪದಲ್ಲಿ ಇರಿ, ಒಂಟಿ ಅಲ್ಲ. ಒಂಟಿಯಾಗಿದ್ದರೆ ಪವಿತ್ರತೆಯ ಸುಮಂಗಳತೆ ಹೊರಟು ಹೋಗುತ್ತದೆ. ಒಳ್ಳೆಯದು. ಓಂ ಶಾಂತಿ.